ಭಾರತದ ಬಜೆಟ್ 2024ರ ಪ್ರಮುಖ ಮುಖ್ಯಾಂಶಗಳು. ತೆರಿಗೆ ಪದ್ಧತಿ: ಸ್ಟ್ಯಾಂಡರ್ಡ್ ಡಿಡಕ್ಷನ್ 50,000 ರೂಪಾಯಿನಿಂದ 75,000 ರೂಪಾಯಿ. ಪರಿಷ್ಕೃತ ತೆರಿಗೆ ದರ ರಚನೆ: 0ರಿಂದ 3 ಎಲ್ 0, 3ರಿಂದ 7 ಎಲ್ 5%, 7ರಿಂದ 10 ಎಲ್ 10%, 10ರಿಂದ 12 ಎಲ್ 15%, 12ರಿಂದ 15 ಎಲ್ 20%, 15 ಮತ್ತು ಮೇಲ್ಪಟ್ಟು 30%. ಹೊಸ ತೆರಿಗೆ ಪದ್ಧತಿಯಲ್ಲಿ ಸಂಬಳ ಪಡೆಯುವ ಉದ್ಯೋಗಿಗಳು ಆದಾಯ ತೆರಿಗೆಯಲ್ಲಿ 17,500 ರೂಪಾಯಿವರೆಗೆ ಉಳಿಸುತ್ತಾರೆ. ಉದ್ಯೋಗ ಮತ್ತು ಕೌಶಲ್ಯ: 2 ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ಉದ್ಯೋಗ ಮತ್ತು ಕೌಶಲ್ಯಕ್ಕೆ ಅನುಕೂಲವಾಗುವಂತೆ ಐದು ಯೋಜನೆಗಳ ಪಿಎಂ ಪ್ಯಾಕೇಜ್. ಮೊದಲ ಬಾರಿಗೆ ಉದ್ಯೋಗಿಗಳ ಉದ್ಯೋಗಕ್ಕೆ ಸಂಬಂಧಿಸಿದ ಯೋಜನೆಯ ಮೂಲಕ ಉತ್ಪಾದನಾ ವಲಯದಲ್ಲಿ ಉದ್ಯೋಗ ಸೃಷ್ಟಿಗೆ ಉತ್ತೇಜನ ನೀಡಲಾಗುವುದು. ಎಲ್ಲ ಔಪಚಾರಿಕ ವಲಯಗಳಲ್ಲಿ ಉದ್ಯೋಗಿಗಳನ್ನು ಪ್ರವೇಶಿಸಿದ ನಂತರ ಮೊದಲ ಬಾರಿಗೆ ಒಂದು ತಿಂಗಳ ವೇತನವನ್ನು ಪಡೆಯುತ್ತಾರೆ. ಕೃಷಿ: ಉತ್ಪಾದಕತೆಯನ್ನು ಹೆಚ್ಚಿಸಲು ಮತ್ತು ಹವಾಮಾನ ಸ್ಥಿತಿಸ್ಥಾಪಕ ಪ್ರಭೇದಗಳನ್ನು ಅಭಿವೃದ್ಧಿಪಡಿಸಲು ಕೃಷಿ ಸಂಶೋಧನಾ ಸೆಟಪ್ನ ಸಮಗ್ರ ವಿಮರ್ಶೆ. ಅದರ ಪರಿಣಾಮಕಾರಿತ್ವ ಮತ್ತು ಪ್ರಸ್ತುತತೆಯನ್ನು ಖಚಿತಪಡಿಸಿಕೊಳ್ಳಲು ಡೊಮೇನ್ ತಜ್ಞರು ಈ ಸಂಶೋಧನೆಯ ನಡವಳಿಕೆಯನ್ನು ಮೇಲ್ವಿಚಾರಣೆ ಮಾಡುತ್ತಾರೆ. ಶಿಕ್ಷಣ: ಉನ್ನತ ಶಿಕ್ಷಣಕ್ಕಾಗಿ 10 ರೂಪಾಯಿ ಲಕ್ಷದವರೆಗಿನ ಸಾಲಗಳಿಗೆ ಆರ್ಥಿಕ ಬೆಂಬಲ. ಶಿಕ್ಷಣ, ಉದ್ಯೋಗ ಮತ್ತು ಕೌಶಲ್ಯಕ್ಕಾಗಿ 1.48 ಲಕ್ಷ ಕೋಟಿ ರೂಪಾಯಿಗಳನ್ನು ಒದಗಿಸಲಾಗಿದೆ. ಹಣಕಾಸಿನ ಕೊರತೆ ಜಿಡಿಪಿಯ 4.9% ಎಂದು ಅಂದಾಜಿಸಲಾಗಿದೆ. ಮೂಲಸೌಕರ್ಯಕ್ಕಾಗಿ ಬಲವಾದ ಹಣಕಾಸಿನ ಬೆಂಬಲವನ್ನು ನಿರ್ವಹಿಸಲು ಸರ್ಕಾರ ಪ್ರಯತ್ನಿಸುತ್ತದೆ. ಭಾರತದ ಜಿಡಿಪಿಯ 3.4% ರಷ್ಟಿರುವ ಬಂಡವಾಳ ವೆಚ್ಚಕ್ಕಾಗಿ 11.11 ಲಕ್ಷ ರೂಪಾಯಿ ಕೋಟಿಗಳನ್ನು ನಿಗದಿಪಡಿಸಲಾಗಿದೆ. ಇತರ ಪ್ರಮುಖ ಅಂಶಗಳು: ಫ್ಯೂಚರ್ಸ್ ಮತ್ತು ಆಯ್ಕೆಗಳ ಮೇಲೆ ಸೆಕ್ಯುರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ STT ಹೆಚ್ಚಿಸಲಾಗಿದೆ. ಎಲ್ಲ ಹೂಡಿಕೆದಾರ ವರ್ಗಗಳಿಗೆ ಏಂಜಲ್ ತೆರಿಗೆಯನ್ನು ರದ್ದುಗೊಳಿಸುವುದು. ವಿದೇಶಿ ಕಂಪನಿಗಳಿಗೆ ಕಾರ್ಪೊರೇಟ್ ತೆರಿಗೆ ದರದಲ್ಲಿ 40%ರಿಂದ 35%ಕ್ಕೆ ಇಳಿಕೆ. ನಿಯಮಗಳ ಸರಳೀಕರಣ ಮತ್ತು ವಿದೇಶಿ ನೇರ ಹೂಡಿಕೆಗಳಿಗೆ FDI ಮಾನ್ಯತೆ.